Hello friends, welcome back. The nation wants to know. ಈ ಡೈಲಾಗ್ ಕೇಳಿದ್ರೆ ನಿಮಗೆ ನೆನಪಾಗುವಂಥದ್ದು ಯಾರು? ಎಸ್, ನಿಮಗೆ ಗೊತ್ತು, ಈ TV ಸ್ಕ್ರೀನ್ಗಳನ್ನೇ ಒಡೆದು ಹಾಕುವಷ್ಟು ಜೋರಾಗಿ ಕೂಗುವಂಥ ಅರ್ನಬ್ ಗೋಸ್ವಾಮಿ. ಬಟ್ ಗಾಯ್ಸ್, ಇತ್ತೀಚೆಗೆ ನೀವು ಅರ್ನಾಬ್ ಅವರ ಡಿಬೇಟ್ಗಳನ್ನು ನೋಡಿದಿರಿ, ಬಹಳಷ್ಟು ಜನ ನೋಡಿದಿರಿ, ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡಿದಿರಿ. ಕೆಲವರಂತೂ ಮಿಸ್ ಮಾಡದೆ ಆತನ ಫ್ಯಾನ್ಸ್ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ಒಂದು ಕನ್ಫ್ಯೂಷನ್ ಕೂಡ ಶುರುವಾಗ್ಬಿಟ್ಟಿರುತ್ತೆ. ಇವ್ರು ಯಾರು ಇನ್ನೂ ಉಳಿದಂಥ ಜನ ಯಾರ್ಯಾರಿದ್ದಾರೆ ಅವ್ರು ಯಾರೋ ನೋಡಲಿಲ್ಲ ಅಂತಂದರೆ ಹೋಗಲಿ ಬಿಡಿ, ನಾನೇ ಒಂದಷ್ಟು ಮ್ಯಾಟ್ರನ್ನು ಹೇಳ್ತೀನಿ. ಮ್ಯಾಟರ್ ಏನಪ್ಪ ಅಂತಂದರೆ, ನಮ್ಮ ಅರ್ನಾಬ್ ಅವ್ರಿಗೆ ಏನೋ ಆಗಿದೆ ಅಂತ. ಅವರ ಒಂದು ಪವರ್ಫುಲ್ ಸಾಫ್ಟ್ವೇರ್ ಏನಾದರೂ ಚೇಂಜ್ ಆಗಿದೆಯಾ, ಅಕಸ್ಮಾತ್ ಚೇಂಜ್ ಆದಂತೆ ಯಾರಿಗಾದ್ರೂ ಕಾಣ್ತಿದೆಯಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಕೂಡ ಕಾಣುತ್ತೆ ಇಲ್ಲಿ. ಅರ್ನಾಬ್ಗೆ ಗೊತ್ತಿಲ್ಲದೇನೆ ಯಾರಾದರೂ ಅವರ ಹಾರ್ಡ್ ಡಿಸ್ಕನ್ನು ಚೇಂಜ್ ಮಾಡಿಬಿಟ್ರಾ ಅನ್ನೋ ಡೌಟ್ ಎಲ್ರಿಗೂ ಸಹ ಬಂದಿರುತ್ತೆ. ಇಲ್ಲೇ ಒಂದು ವಿಷಯನ ಪ್ರಸ್ತಾಪ ಮಾಡಬೇಕು ಅಂತ ಅನಿಸುತ್ತೆ, ಪ್ರಸ್ತಾಪ ಮಾಡೋದು ಸೂಕ್ತ ಅಂತ ಅನಿಸುತ್ತೆ. ಈ ಅರ್ನಾಬ್ ಗೋಸ್ವಾಮಿ ಚೀರಾಡೋದನ್ನು ನಿಲ್ಲಿಸಿ ನೆಮ್ಮದಿಯಾಗಿ ಮಾತಾಡ್ತಿರೋದ್ರ ಬಗ್ಗೆ ನಮ್ಮ ಶಂಕರ್ ಎನ್ ಕೆಂಚನೂರು ಅವರ ಒಂದು ಪೋಸ್ಟ್ ತುಂಬ ಚೆನ್ನಾಗಿತ್ತು. ತುಂಬ ಜನ ಅದನ್ನು ಶೇರ್ ಕೂಡ ಮಾಡ್ಕೊಂಡಿದ್ರು ಫೇಸ್ಬುಕ್ಕಲ್ಲಿ. ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು ಅಂತ ಅನ್ನಿಸ್ತು. ಅರ್ನಾಬ್ ಬದಲಾವಣೆಯ ಸುಂದರ ಭಾಗ ಅಂತಂದರೆ, ಅವರು ಸತ್ಯ ಹೇಳೋದಕ್ಕೆ ಶುರು ಮಾಡಿದ ಮೇಲೆ ಕಿರಿಚಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತ. ಈ ಒಂದು ಕಾಲ್ಮ್ನೆಸ್ ಇದೆಯಲ್ಲ, ಅದನ್ನು ನೀವು ಸತ್ಯ ಅಂತ ಹೇಳುವಾಗ, ಸತ್ಯದ ಪರ ಇರುವಾಗ ಮಾತ್ರ ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯ. ಅದೇ ಪ್ರೋಪಗಂಡ ಏನಾದರೂ ನಡೆಸಬೇಕು ಅಂತ ಅಂದರೆ ಕೂಗಾಡಬೇಕಾಗತ್ತೆ, ತಾಳ್ಮೆಯನ್ನು ಕಳ್ಕೊಳ್ಬೇಕಾಗತ್ತೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮೊಳಗಿನ ಆತ್ಮಸಾಕ್ಷಿ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ತಿರುತ್ತೆ. ಅದನ್ನು ಇನ್ನೊಬ್ಬರಿಗೆ, ನಮ್ಮ ಮುಂದೆ ಇರ್ತಕ್ಕಂಥವ್ರಿಗೆ ಯಾರಿಗೂ ಸಹ ಕೇಳದ ಹಾಗೆ ನೋಡ್ಕೋಬೇಕಿರುತ್ತೆ ಅಂತ. ಈ ಮಾತು ಬರೀ ಅರ್ನಾಬ್ ಒಬ್ಬರಿಗೆ ಅನ್ವಯಿಸೋದಿಲ್ಲ, ಬದಲಾಗಿ ಅರ್ನಾಬ್ ರೀತಿ ಎಲ್ಲ ಜರ್ನಲಿಸ್ಟ್ಗಳು, ಆ ರೀತಿ ಇರುವಂಥ ಎಲ್ಲ ಜರ್ನಲಿಸ್ಟ್ಗಳಿಗೆ, ಮತ್ತೆ ಅಂತಹ ಗೋಧಿ ಮೀಡಿಯಾಗಳನ್ನು ನಡೆಸ್ತಾ ಇರ್ತಕ್ಕಂಥ ಅಂತಹ ಗೋಧಿ ಮೀಡಿಯಾ ಸಂಸ್ಥೆಗಳಲ್ಲಿ ಚೀರಾಡುವಂಥ ಎಲ್ರಿಗೂ ಸಹ ಈ ಒಂದು ಮಾತು ಅನ್ವಯ ಆಗುತ್ತೆ. ಮತ್ತು ನಿನ್ನೆ ಮೊನ್ನೆವರೆಗೂ ಏನು ಸರ್ಕಾರದ ಏನೇ ಮಾಡಿದರೂ ಸರಿ ಪ್ರಶ್ನೆ ಮಾಡುವಂಥ ಎಲ್ಲ ಜನ ಏನಿದ್ದಾರೆ ಅವರು ಆ್ಯಂಟಿ ನ್ಯಾಷನಲ್ಸ್ ಅಂತಿದ್ದಂತಹ ಇದೇ ಅರ್ನಾಬ್ ಅವರು ಈಗ ಸಡನ್ನಾಗಿ BJPಯ ಮಂತ್ರಿಗಳನ್ನೇ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಅರೆ, ಸೂರ್ಯ ಪಶ್ಚಿಮದಲ್ಲಿ ಏನಾದರೂ ಹುಟ್ಟಿದ್ನಾ, ಅಥವಾ ಏನು ಉತ್ತರ ದಿಕ್ಕಲ್ಲಿ ಏನಾದರೂ ಹುಟ್ಟಿದ್ನಾ, ಅಥವಾ TRP metre ಏನಾದರೂ ಕೆಳಗಡೆ ಬಿದ್ದಿದೆಯಾ? ಇದೇ ಜನರಿಗೆ ಇನ್ನೂ ಅರ್ಥವಾಗ್ತಿಲ್ಲ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಅರ್ನಾಬ್ ಗೋಸ್ವಾಮಿಯವರ ಈ ಒಂದು ಹೃದಯ ಪರಿವರ್ತನೆಯ ಅಸಲಿ ಸತ್ಯವನ್ನು ಡಿಕೋಡ್ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ನಮ್ಮ ಬಾಕಿ ಉಳಿದಂತಹ ಗೋಧಿ ಮೀಡಿಯಾ ಫ್ರೆಂಡ್ಸ್ಗೆ ಇದರಿಂದ ಏನು ಪಾಠ ಇದೆ ಅಂತಲೂ ನೋಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಸ್ನೇಹಿತರೆ, 2017ರಿಂದ 2024ರವರೆಗೆ ಅರ್ನಬ್ ಅವರ ಶೋ ಅನ್ನುವಂಥದ್ದು ಹೇಗಿತ್ತು? ಪೆಟ್ರೋಲ್ ಬೇರೆ ಏನಾದರೂ ಏರಿದ್ರೆ ನೆಹರು ಕಾರಣ, ಚೀನಾ ಒಳಗಡೆ ಬಂದರೆ ವಿಪಕ್ಷಗಳು ವೀಕ್ ಆಗಿದ್ದಾವೆ ಅನ್ನುವಂಥದ್ದು. ಆದರೆ ಈಗ ಸೀನ್ ಚೇಂಜ್ ಆಗಿದೆ. 2025ರ ಸ್ಟಾರ್ಟಿಂಗಿಂದ ಅರ್ನಬ್ ಅವರ ಮೂಡ್ ಸ್ವಿಂಗ್ಸ್ ಹೇಗಿದೆ ಅನ್ನುವಂಥದ್ದನ್ನು ನೀವೇ ನೋಡಿ. ಇಂಡಿಗೋ ಏರ್ಲೈನ್ಸ್ ಕೇಸ್ ಏನಾಯಿತು, ಆ ಒಂದು ಏರ್ಲೈನ್ಸ್ ಕೇಸಲ್ಲಿ ಫ್ಲೈಟ್ಸ್ ಕ್ಯಾನ್ಸಲ್ ಆಗಿ ಜನ ಪರದಾಡ್ತಾ ಇದ್ರು. ಹಳೆ ಅರ್ನಬ್ ಆಗಿದ್ದಿದ್ರೆ ಫ್ಲೈಟ್ಗಳೇನಿದಾವೆ, ನಮ್ಮ ಏರೋಪ್ಲೇನ್ಗಳು, ಫ್ಲೈಟ್ಗಳು ಇವೆಲ್ಲವೂ ಸಹ ದೇಶದ್ರೋಹಿಗಳು ಅಂತಿದ್ರು ಏನೋ. ಆದರೆ ಈ ಹೊಸ ಅರ್ನಬ್ ಏನಿದ್ದಾರೆ ನೇರವಾಗಿ ವಿಮಾನಯಾನ ಸಚಿವರ ಕಡೆಗೆ ಬೆರಳು ಮಾಡಿ, ಸಚಿವರೇ ನೀವೇನು ಮಾಡ್ತಿದ್ದೀರಿ, ನಿದ್ದೆ ಮಾಡ್ತಿದ್ದೀರಾ ಅಂತ ಕ್ಲಾಸ್ ತಗೊಂಡ್ರು. ಇಲ್ಲಿ ಒಂದನ್ನು ಗಮನಿಸಿ, ಆ ಸಚಿವರು TDP ಪಾರ್ಟಿಯವರು, ಅಂದರೆ ನಮ್ಮ ತೆಲಂಗಾಣದ TDP ಪಾರ್ಟಿಯ ವ್ಯಕ್ತಿ. ಅವರು ಈಗ ಅಲ್ಲಿ ಸರ್ಕಾರ ಕೂಡ ನಡೆಸ್ತಾ ಇದ್ದಾರೆ, ಅದು BJP ಅಲ್ಲ. ಇದನ್ನು ಅರ್ನಾಬ್ ಲಾಜಿಕ್ ಅಂತ ಕರೆಯೋದು ಒಂದು ರೀತಿ ಬೆಟರ್ ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದು ಪಾಯಿಂಟ್ ಏನಂದರೆ ಪೊಲ್ಯೂಷನ್ ಮ್ಯಾಟರ್. ದೆಹಲಿಯ ಜನ ಉಸಿರಾಡೋಕ್ಕೆ ಆಗ್ತಿಲ್ಲ. ಅರ್ನಾಬ್ ನೇರವಾಗಿ BJPಯ ಸಚಿವ ಭೂಪೇಂದ್ರ ಯಾದವ್ ಅವರನ್ನೇ ಕೇಳಿದ್ರು, ಹೆಸರು ಬದಲಾಯಿಸೋಕ್ಕೆ ಸಂಸತ್ಗೆ ನಿಮಗೆ ಒಂದು ರೀತಿ ಟೈಮ್ ಇದೆ, ಆದರೆ ಜನರ ಪ್ರಾಣವನ್ನು ಉಳಿಸೋದಕ್ಕೆ ಟೈಮ್ ಇಲ್ವಾ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಇಲ್ಲೊಂದು ಚಪ್ಪಾಳೆ ಬರಲಿ ಪ್ಲೀಸ್, ಯಾಕಂದರೆ ಅರ್ನಾಬ್ ಅವರು ಈ ರೀತಿಯಾದ ಮಾತುಗಳನ್ನು, ಹೊಸ ಹೊಸ ಮಾತುಗಳನ್ನು ಜನ ಕೇಳುವಂಥ ಒಂದು ಭಾಗ್ಯ ಸಿಕ್ಕಿದೆ, ಅವ್ರಿಗಾಗಿ ಒಂದು ಚಪ್ಪಾಳೆ ಬರಲಿ. ಮತ್ತು ಇನ್ನೊಂದು ಪಾಯಿಂಟ್, ಅದ್ದೂರಿ ಮದುವೆಗಳು ನಡೀತು. ಮಧ್ಯಪ್ರದೇಶದ BJP ಶಾಸಕರೊಬ್ಬರ ಅವರ ಮಗನ ಮದುವೆಗೆ ಕೋಟಿ ಕೋಟಿ ಹಣವನ್ನು ಸುರಿದ್ರು. ಅರ್ನಾಬ್ ಅದನ್ನು ಅಶ್ಲೀಲ ಸಂಪತ್ತಿನ ಪ್ರದರ್ಶನ ಅಂತ ನೇರವಾಗಿ ಮಾತನಾಡಿದ್ರು. ಅಬ್ಬಬ್ಬಾ, ಎಂತಹ ಒಳ್ಳೆ ಪರಿವರ್ತನೆ ಇದು ಅಂತ ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಸಖತ್ ಮಜಾ ಸ್ಟೋರಿ ಏನಪ್ಪ ಅಂತಂದರೆ, ಇದೇ ಯೋಗಿ ಆದಿತ್ಯನಾಥ್ ಬುಲ್ಡೋಸರ್ಗಳನ್ನು ಮನೆಗಳ ಮೇಲೆ ಬಿಟ್ಟಾಗ ಇದೇ Arnab Goswami Yogi launches biggest battle on mafia ಅಂತ ಸ್ಟೋರಿಯನ್ನು ಮಾಡಿದರು. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ಅದನ್ನು. ಬಟ್ ಈಗ ಇದೇ ಯೋಗಿಯನ್ನು ಅನ್ಫರ್ಡ್ ವ್ಯಕ್ತಿ ಅಂತ ಮಾತನಾಡ್ತಿದ್ದಾರೆ ನಮ್ಮ ಇದೇ ಅರ್ನಾಬ್ ಗೋಸ್ವಾಮಿ ಅವರು. ಫಾರ್ the first time ಆತನ ಬಾಯಲ್ಲಿ ಯೋಗಿ ಬಗ್ಗೆ ಇಂಥ ಮಾತು ಬರ್ತಿರೋದು ಅಂತ ನನಗನ್ಸುತ್ತೆ. ನಿಮ್ಗೆ ಯಾರಿಗಾದ್ರೂ ಇದೇ ರೀತಿ ಅನ್ಸಿದ್ರೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಹಿಂದೆ ಏನಾದರೂ ಮಾತನಾಡಿದರೆ ಈ ಒಂದು ವಿಚಾರಗಳಲ್ಲಿ ಏನೋ ಯೋಗಿ ಆದಿತ್ಯನಾಥ್ ವಿಚಾರದಲ್ಲಿ ಅವುಗಳನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆದರೆ ಇಲ್ಲೊಂದು ಪಾಯಿಂಟನ್ನು ನೀವು ಯೋಚನೆ ಮಾಡಬೇಕು, ಏನು ಗುರು ಇದು, ಅರ್ನಾಬ್ ಗೋಸ್ವಾಮಿ ಬಾಯಲ್ಲಿ ಸರ್ಕಾರದ ವೈಫಲ್ಯಗಳ ಒಂದು ಮಾತುಗಳನ್ನು ಮಾತನಾಡುವಂಥದ್ದು. ನನಗಂತೂ ಸಹ ಸೀರಿಯಸ್ಲಿ ಈ ಒಂದು ವಿಚಾರವನ್ನು ನಂಬಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಮತ್ತೊಂದು ಸೆನ್ಸೇಷನ್ ಸ್ಟೋರಿ ಏನಪ್ಪ ಅಂತಂದರೆ, ಇದೇ ಡಿಸೆಂಬರ್ 23ನೇ ತಾರೀಕು former chief justice BR Gavai ಅವರನ್ನು ಇದೇ ಅರ್ನಾಬ್ ಅವರ ಡಿಬೇಟ್ಗೆ ಕರೆಸ್ಕೊಂಡು ಮಾತನಾಡಿಸಿದ್ರು. ಅರಾವಳಿ ಜಡ್ಜ್ಮೆಂಟ್ ವಿಚಾರವಾಗಿ ನೀವು ರಿಟೈರ್ಡ್ ಆಗೋಕ್ಕೂ 3 ದಿನಗಳ ಮುಂಚೆ ಈ ಒಂದು ಜಡ್ಜ್ಮೆಂಟನ್ನು ಕೊಟ್ಟಿದ್ದೀರಿ ಅಂತ ಅಂಥ ರೀತಿ ಅಷ್ಟು ಅರ್ಜೆಂಟಾಗಿ ನೀವು ಜಡ್ಜ್ಮೆಂಟ್ ಕೊಡುವಂಥ ಅನಿವಾರ್ಯತೆ ಏನಿತ್ತು ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಇದನ್ನು ನೋಡಿದರೆ ನಿಜಕ್ಕೂ ಜನ ಕನ್ಫ್ಯೂಸ್ ಆಗಿಬಿಡ್ತಾರೆ, ಏನಪ್ಪ ಅರ್ನಾಬ್ ಮೇಲೆ ಯಾವುದಾದ್ರೂ ಗಾಳಿ ಏನಾದರೂ ಆವರಿಸ್ಕೊಂಡಿದೆಯಾ ಅಂತ. ಮತ್ತು ಯಾಕೆ ಈ ರೀತಿಯಾದಂಥ ಒಂದು ದಿಢೀರ್ ಬದಲಾವಣೆ ಅರ್ನಾಬ್ ಅವರಲ್ಲಿ? ಕೂಲಾಗಿ ಯೋಚನೆ ಮಾಡಿ ನೋಡೋಣ. ಅರ್ನಾಬ್ ನಿಜವಾಗ್ಲೂ ಬದಲಾದ್ರ ಅಥವಾ ಇದೊಂದು ಬಿಸ್ನೆಸ್ ಟ್ರಿಕ್ಕಾ ಅನ್ನುವಂಥ ಪ್ರಶ್ನೆಯನ್ನು ಇಟ್ಟು ನೋಡೋದಾದರೆ, ರೀಸನ್ ನಂಬರ್ 1 ಏನು, ಬೋರ್ ಹೊಡೆದಂಥ ಪ್ರೇಕ್ಷಕರಿಗೆ ಈ ಒಂದು ಈತನ ಒಂದು ಸೀರೀಸ್ಗಳು ಬೋರ್ ಹೊಡೆದಿರ್ಬೋದು. ದಿನ ಅದೇ ರಾಗ ಅದೇ ತಾಳ ಅಂತಂದರೆ ಯಾರು ನೋಡ್ತಾರೆ ಹೇಳಿ, ನೀವೇ ಯೋಚನೆ ಮಾಡಿ. 8 ವರ್ಷದಿಂದ ಬರೀ ಹಿಂದೂ ಮುಸ್ಲಿಂ ಪಾಕಿಸ್ತಾನ ಅಂತ ಕಿರುಚಾಡಿದರೆ ಯುವ ಜನತೆ ಅಂತಂದರೆ ಏನು, ನಾವು ನೀವು ಚಾನಲ್ ಚೇಂಜ್ ಮಾಡದೆ ಅದನ್ನೇ ನೋಡ್ತಾ ಇರ್ತೀವ? ಖಂಡಿತವಾಗ್ಲೂ ಚೇಂಜ್ ಮಾಡ್ತೀರಲ್ವಾ? TRP ಕುಸಿಯೋಕೆ ಶುರುವಾದಾಗ ಸ್ವಲ್ಪ ಜರ್ನಲಿಸಮ್ ಮಾಡೋಣ ಅಂತ ಏನಾದರೂ ಈತ ನಾಟಕ ಆಡ್ತಿದ್ದಾನ ಅಂತ ನಿಮ್ಗೆಲ್ರಿಗೂ ಸಹ ಅನಿಸಿರ್ಬೋದು. ನಮಗೂ ಸಹ ಆಬ್ವಿಯಸ್ಲಿ ಆ ಥರದ್ದೊಂದು ಪ್ರಶ್ನೆ ನಮಗೂ ಕಾಡ್ತಾ ಇದೆ. ಮತ್ತು reason number 2, good cop bad cop ಆಟ ಅಂತ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಸ್ಟೋರಿ. ಅರ್ನಾಬ್ ಅವರು ಕೇಂದ್ರದ ಮಂತ್ರಿಗಳನ್ನು ಬೈತಾರೆ, BJP ಶಾಸಕರನ್ನು ಬೈತಾರೆ. ಆದರೆ ನಮ್ಮ ಸುಪ್ರೀಂ ಲೀಡರ್ ಅಂತ ಈ BJP ಅವರೇ ಒಪ್ಕೊಂಡಿರ್ತಕ್ಕಂಥ ಮೋದಿ ಅವರ ಬಗ್ಗೆ ಒಂದೇ ಒಂದು ಕೆಟ್ಟ ಮಾತನ್ನು ಕೂಡ ಆಡೋದಿಲ್ಲ. ಇದು ಹೇಗಿದೆ ಅಂತಂದರೆ, ರಾಜ ಒಳ್ಳೆಯವನೇ, ಆದರೆ ಮಂತ್ರಿಗಳೇ ಸರಿ ಇಲ್ಲ ಅಂತ ತೋರಿಸುವಂಥ ಟೆಕ್ನಿಕ್ ಸಹ ಇರ್ಬೋದು. ಇದನ್ನೇ ಇಂಗ್ಲೀಷ್ನಲ್ಲಿ ಸೇಫ್ಟಿ ವಾಲ್ವ್ ಅಂತ ಕರೀತಾರೆ. ಜನಗಳ ಸಿಟ್ಟು ಮೋದಿಯವರ ಮೇಲೆ ಹೋಗದ ಹಾಗೆ ತಡೆಯೋಕೆ ಮಂತ್ರಿಗಳನ್ನು ಬಲಿಪಶು ಮಾಡುವಂಥದ್ದು ಒಂದು ರೀತಿ ಸ್ಮಾರ್ಟ್ ಗೇಮ್ ಅಂತ ಎಲ್ರಿಗೂ ಅನಿಸುತ್ತೆ. ಇದು ಕರೆಕ್ಟಾ ಅಲ್ವಾ ಅಂತ ನೀವು ಹೇಳಿ. ಮತ್ತು ರೀಸನ್ ನಂಬರ್ 3, ಬಿಸ್ನೆಸ್. ಯಾಕಂದರೆ ಅರ್ನಾಬ್ ಈಗ ಬರೀ ಜರ್ನಲಿಸ್ಟ್ ಮಾತ್ರನೇ ಅಲ್ಲ, ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ರಿಪಬ್ಲಿಕ್ ಕನ್ನಡ ಶುರು ಮಾಡಿದ್ದಾರೆ. ನೋಯ್ಡಾದಲ್ಲಿ ಏನೋ ದೊಡ್ಡದಾದಂಥ ಒಂದು ಸ್ಟುಡಿಯೋನ ಕಟ್ಟಿದ್ದಾರೆ. ಬರೀ ಭಕ್ತ ಚಾನಲ್ ಅಂತ ಹಣೆಪಟ್ಟಿ ಇದ್ದರೆ ಕಾರ್ಪೊರೇಟ್ ಜಾಹೀರಾತುಗಳು ಏನಿದಾವೆ ಅವುಗಳಂತೂ ಅಂಥವುಗಳು ಸಿಗುವಂಥದ್ದು ಕಷ್ಟ. ಅದಕ್ಕೆ ಸ್ವಲ್ಪ ನ್ಯೂಟ್ರಲ್ ಆಗಿ ಇದ್ದೀವಿ ಅಂತ ತೋರಿಸ್ಕೊಳ್ಳುವಂಥ ಅನಿವಾರ್ಯತೆ ಕೂಡ ಈಗ ಬಂದಿರ್ಬೋದು. ಮತ್ತೊಂದು, ಈತ ನಡೆಸ್ತಿರುವಂಥದ್ದು ಪ್ಯೂರ್ಲಿ ಬಿಸ್ನೆಸ್ ಚಾನಲ್. ಈತನಿಗೆ NDTV competitor ಆಗುತ್ತೆ. ಸೊ NDTV Adani ಅವರ ಗ್ರೂಪ್ಸ್ ಕೈಯಲ್ಲಿ ಇರುವಂಥದ್ದು. ಅವರನ್ನು ಮೀರಿಸಿ ಮೋದಿ ಜಪ ಮಾಡಿದ್ರೂ ಕೂಡ ಮೋದಿ ಕೈ ಯಾವಾಗಲೂ ಆದಾನಿಯವರ ಕಂಕಳಲ್ಲೇ ಇರುತ್ತೆ. ಸೊ ಇಷ್ಟೇ ಬಕೆಟ್ ಹಿಡಿದ್ರೂ ನೋ ಯೂಸ್ ಅನ್ನುವಂಥದ್ದು ಕೊನೆಗೆ ಇವ್ರಿಗೆ ಕಾಡುವಂಥ ಒಂದು ಡೌಟ್ ಆಗಿರ್ಬೋದು. ಅದೊಂದು ಅನುಮಾನ ಇದ್ದೇ ಇರುತ್ತೆ. ಇದು ಸಹ ಈತನಿಗೆ ಅರ್ಥ ಆಗಿರಬೇಕು ಅಂತ ಅನಿಸುತ್ತೆ. ಜೊತೆಗೆ ಈ BJPಯವರು ಅರ್ನಾಬ್ ಅವರ ಕೈಯನ್ನು ಬಿಟ್ಟಿರಬೇಕು ಅಥವಾ ಬಿಡುವಂಥ ಪ್ಲ್ಯಾನ್ ಮಾಡಿರಬೇಕು. ಕೋಆರ್ಡಿನೇಟರ್ ಅಂತ ಇವರ ಮಧ್ಯೆ ಮತ್ತು ಪಾರ್ಟಿ ಮಧ್ಯೆ ಏನೊಂದು ಕೋಆರ್ಡಿನೇಟ್ ಮಾಡ್ತಿರ್ತಾರೆ, ಆ ಕೋಆರ್ಡಿನೇಟ್ ಮಾಡೋರು ಅಂತ ವ್ಯಕ್ತಿಗಳು ಯಾರಿರ್ತಾರೆ ಅವರು ನಿಲ್ಲಿಸಿರುವಂಥ ಸಾಧ್ಯತೆ ಕೂಡ ಇರುತ್ತೆ. ಇದು ಒಂದು ಪಾಯಿಂಟ್ ಅಂತ ಹೇಳ್ಬೋದು. ಗೋಧಿ ಮೀಡಿಯಾಗೆ ಈ ಎಲ್ಲದರಿಂದ ಒಂದು ಟ್ಯೂಷನ್ ಕ್ಲಾಸ್ ಅಂತ ಒಂದು ಅರ್ಥ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಅರ್ನಾಬ್ ಅವರ ಉದ್ದೇಶ ಏನೇ ಇರಲಿ, TRP ಆಗಿರಲಿ ಅಥವಾ ಪಾಲಿಟಿಕ್ಸ್ ಆಗಿರಲಿ, ಆದರೆ ಅವರು ಮಾಡ್ತಿರುವಂಥ ಈ ಒಂದು ಬದಲಾವಣೆಯಿಂದ ನಮ್ಮ ಬಾಕಿ ಗೋಧಿ ಮೀಡಿಯಾಗಳಿಂದವೆ, ಅವರ ಜೊತೆಯಲ್ಲಿ ಇದ್ದಂತಹ ಅವರ ಸ್ನೇಹಿತ ಮೀಡಿಯಾಗಳು ಅವ್ರು ಕಲಿಬೇಕಾದಂಥ ಒಂದಷ್ಟು ಪಾಠಗಳು ಕೂಡ ಇಲ್ಲಿದ್ದಾವೆ.
ಭಜನೆ ಮಾಡುವಂಥದ್ದೇ ಪತ್ರಿಕೋದ್ಯಮ ಅಲ್ಲ ಅನ್ನುವಂಥದ್ದು ಮೇಜರಾಗಿ ಮೊದಲನೇ ಪಾಠ ಆಗಿ ಇವರು ತಿಳ್ಕೊಬೇಕು. ಮಾಧ್ಯಮ ಅಂತಂದರೆ ಸರ್ಕಾರದ ಮೈಕ್ ಅಲ್ಲ, ಅದು ಜನರ ಧ್ವನಿಯಾಗಿರ್ಬೇಕು. 24 ಗಂಟೆ ಆಡಳಿತ ಪಕ್ಷದ ಒಂದು ಜಾಲರಿಯನ್ನು ಬಾರಿಸ್ತಾ ಇದ್ದರೆ ಕೊನೆಗೆ ಜನ ನಿಮ್ಮನ್ನು ನೋಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಅರ್ನಾಬ್ಗೆ ಇದು ಅರ್ಥವಾಗಿದೆ ಅಂತ ಅನಿಸುತ್ತೆ, ನಿಮಗೂ ಸಹ ಬೇಗ ಅರ್ಥ ಆದರೆ ಒಳ್ಳೆಯದು, ಉಳಿದಂತೆ ಎಲ್ಲ ಗೋಧಿ ಮೀಡಿಯಾಗಳಿಗೂ. ಮತ್ತು ಪಾಠ ನಂಬರ್ 2, ಯುವಜನತೆ ಅನ್ನುವಂಥವ್ರು ಖಂಡಿತ ದಡ್ಡರಲ್ಲ. ಇವತ್ತು ಜನ್ ಝಡ್ ಮತ್ತು ಮಿಲೇನಿಯಲ್ಸ್ ಅವ್ರಿಗೆ ಒಂದು ಫ್ಯಾಕ್ಟ್ ಯಾವುದು ಮತ್ತು ಫೇಕ್ ಯಾವುದು ಅಂತ ಚೆಕ್ ಮಾಡೋದಕ್ಕೆ 5 ನಿಮಿಷ ಸಾಕು. ನೀವು ಸುಳ್ಳು ನೆರೇಟಿವನ್ನು ಸೆಟ್ ಮಾಡೋಕ್ಕೆ ಹೋದರೆ ಕಮೆಂಟ್ ಸೆಕ್ಷನಲ್ಲಿ ಜನ ನಿಮ್ಮನ್ನು ತೊಳೆದು ಬಿಸಾಕ್ತಾ ಇದ್ದಾರೆ. ಎಲ್ಲ ಚಾನಲ್ಗಳಿಗೂ ಈ ಒಂದು ಜನ ತೊಳೆದಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಪ್ರಶ್ನೆ ಮಾಡೋನೇ ನಿಜವಾದ ಪತ್ರಕರ್ತ ಅನ್ನುವಂಥದ್ದು ಈಗ ಟ್ರೆಂಡ್ ಆಗ್ತಾ ಇದೆ. ಮತ್ತು ಪಾಠ ನಂಬರ್ 3, ವಿಶ್ವಾಸಾರ್ಹತೆಯೇ ಬಂಡವಾಳ ಯಾವುದೇ ಒಂದು ಮೀಡಿಯಾ ಚಾನಲ್ಗಾಗಲಿ. ನೋಡಿ, ಅರ್ನಾಬ್ ಅವರು ಯಾವಾಗ ಜನರ ಪರವಾಗಿ ಉದಾಹರಣೆಗೆ ಇಂಡಿಗೋ ಫ್ಲೈಟ್ ಕೇಸ್ನಲ್ಲಿ ಮಾತನಾಡಿದರು, ಆಗ ಸೋಷಿಯಲ್ ಮೀಡಿಯಾದಲ್ಲಿ ಜನ ಅವರಿಗೆ ಸಪೋರ್ಟನ್ನು ಮಾಡಿದರು. ಜನರಿಗೆ ಬೇಕಿರುವಂಥದ್ದು ತಮ್ಮ ಕಷ್ಟಗಳಿಗೆ ದನಿಯಾಗುವಂಥ ಮೀಡಿಯಾ, ರಾಜಕಾರಣಿಗಳ PR ಏಜೆನ್ಸಿಗಳಲ್ಲ ಅನ್ನುವಂಥದ್ದನ್ನು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಇದೇ ಮೀಡಿಯಾ ಚಾನಲ್ಗಳು. ಸೊ ಫೈನಲಿ ಹೇಳೋವಂಥದ್ದಾದರೆ ಅರ್ನಾಬ್ ಗೋಸ್ವಾಮಿ ಬದಲಾಗಿದ್ದಾರಾ? ಉತ್ತರ ಸ್ವಲ್ಪ ಹೌದು, ಸ್ವಲ್ಪ ಇಲ್ಲ ಅಂತ ಹೇಳ್ಬೋದು. ಅವರು ಇನ್ನೂ ತಮ್ಮ ಫೇವ್ರೆಟ್ ರಾಜಕೀಯ ಸಿದ್ಧಾಂತವನ್ನೇ ಫಾಲೋ ಮಾಡ್ತಿದ್ದಾರೆ, ಅದರಲ್ಲಿ ನೋ ಡೌಟ್. ಆದರೆ ನಾನು ಯಾರ ಜೇಬಿನಲ್ಲೂ ಇಲ್ಲ, ಬೇಕಿದ್ರೆ ನನ್ನವರನ್ನೇ ಪ್ರಶ್ನೆ ಮಾಡ್ತೀನಿ ಅಂತ ತೋರಿಸ್ಕೊಳ್ಳುವಂಥ ಧೈರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ನಿಜವಾದ ಪತ್ರಿಕೋದ್ಯಮದ ಕಡೆಗೆ ಇಟ್ಟಂತಹ ಹೆಜ್ಜೆನ ಅಥವಾ ಒಂದು ಎಲೆಕ್ಷನ್ ಗಿಮಿಕ ಅಂತ ಕಾಲವೇ ಉತ್ತರ ಹೇಳಬೇಕು. ಅಲ್ಲಿವರೆಗೂ the nation is watching you Arnab. ನಿಮ್ಗೇನು ಅನ್ಸುತ್ತೆ ಅರ್ನಾಬ್ ಅವರ ಈ ಒಂದು ಹೊಸ ಸ್ಟೈಲ್ ನಿಮಗೆ ಇಷ್ಟ ಆಯಿತಾ ಅಥವಾ ಅರ್ಥ ಆಯ್ತಾ, ಆತನ ಒಳಗುಟ್ಟುಗಳೇನಾದರೂ, ಅಥವಾ ಇದು ಒಂದು ಡ್ರಾಮಾನ, ನಿಮ್ಗೇನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.